ನಮಸ್ತೆ, Terrace Garden and Recipe. ಇದು ತಿರ್ಗಾ ಮಾರನೇ ದಿನ ಮೊನ್ನೆ ಮೊಗ್ಗು ತೋರಿಸಿದ್ನಲ್ಲ, ಒಂದೇ ಒಂದಿದೆ ಅಂತ, ಅದು ಅರಳಿತ್ತು, ಅದಕ್ಕೆ ಕಟ್ಟಿದ್ದೀನಿ. ಅದರೊಳಗೆ ಅರಳಿದೆ. ಅದು ಸ್ವಲ್ಪ ಮುದ್ರಕಣಂಗಿರುತ್ತೆ, ನಾವು ಕವರ್ ಕಟ್ಟಿರ್ತೀವಲ್ಲ, ಬಿಚ್ಚಿದಾಗ ಅದು ಚೆನ್ನಾಗಿ ಕಾಣುತ್ತೆ ಸ್ವಲ್ಪ ಹೊತ್ತಿಗೆ. ಅದನ್ನು ಅದಕ್ಕೆ ಹಂಗೆ ನಿಮ್ಮ ಜೊತೆ ಶೇರ್ ಮಾಡಿ ಪೂರ್ತಿ ವಿಡಿಯೋ ನೋಡಿ. ಇದರಲ್ಲಿ ಒಬ್ಬರು ಕೇಳಿದರು, ಬೇರು ಬಂದಿರೋ ದಾಸವಾಳ ನೀವು ಯಾವ ಥರ ರಿಪಾಟ್ ಮಾಡ್ತೀರಾ, ನೀರಲ್ಲಿ ಬೇರು ಬಂದಿರೋ ದಾಸವಾಳನ ಯಾವ ಥರ ರಿಪಾಟ್ ಮಾಡಬೇಕಮ್ಮ ಅಂತ ಕೇಳಿದರು. ಅದನ್ನು ನಾನು ತೋರಿಸ್ತೀನಿ, ಬೇರು ಬಂದಿರೋದು ಯಾವ ಥರ ಮಾಡಬೇಕು ಅಂತ. ಕಟ್ಟಿಂಗ್ ಇಡೋದೇ ಒಂಥರ, ಬೇರು ಬಂದಿರೋ ಇಡೋದೇ ಒಂಥರ ಇರುತ್ತೆ. ಅದಕ್ಕೆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇದು ಅಡಿನಿಯಮು, ಅಡಿನ ಸ ಅಡಿನಿಯಮ್ ಅಲ್ಮಂಡ, ಸಾರಿ ಅಡಿನಿಯಮ್ ಅಲ್ಲ, ಅಲ್ಮಂಡ ತುಂಬ ಡಲ್ಲಾಗಿದೆ ಯಾಕೋ, ಒಂಥರ ಎಲೆ ಎಲ್ಲ ಎಲ್ಲೋ ಆಗಿದೆ, ಕಬ್ಬಿಣಾಂಶ ಕಮ್ಮಿ ಇದೆ ಅನಿಸುತ್ತೆ. ಬಾಳೆಹಣ್ಣಿನ ಲಿಕ್ವಿಡ್ ಮಾಡಿದ್ದೀನಿ, ಮಳೆ ಇರೋದ್ರಿಂದ ಕೊಡೋಕ್ಕಾಗಿಲ್ಲ, ಕೊಡಬೇಕು ಒಂದು ಸರಿ. ಯಾವತ್ತಾನ ಒಂದಿನ ಮಳೆ ಇಲ್ದಾಗ ಕೊಡ್ತೀನಿ ಅದನ್ನು. ಬಾಳೆಹಣ್ಣಿನ ಲಿಕ್ವಿಡ್ ರೆಡಿ ಇದೆಯಲ್ಲ, ಅದನ್ನು ಕೊಡ್ತಿದ್ದೀನಿ. ಅದಾದಮೇಲೆ ಇದನ್ನು ನಾನು ರಿಪಾಟ್ ಮಾಡಿದ್ದೀನಿ, ಮಾಡಿರೋ ವಿಡಿಯೋನು ನಿಮಗೆ ತೋರಿಸ್ತೀನಿ. ಇದು ಅಲ್ಮಂಡ ರೆಡ್ ತಂದಿದ್ನಲ್ಲ ಅಲ್ಮಂಡ, ಅದನ್ನೇ ಇದು ರಿಪಾಟ್ ಮಾಡಿದೆ. ಯಾಕೆಂದರೆ ಅದಾಗಲೇ ಬಳ್ಳಿ ಥರ ಬರ್ತಾಯಿತ್ತು, ಅದನ್ನು ನಾನು ಮಾಡಿದ್ದೀನಿ. ನಾ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ತೋರಿಸ್ತೀನಿ ರಿಪಾಟ್ ಯಾವ ಥರ ಮಾಡಿದೆ ಅಂತ. ಇಲ್ಲಿ ಇದು ಮಧುಮಾಲತಿ ತುಂಬ ಹುಳ ಬಂದಿತ್ತು, ಅದಕ್ಕೆ ನಾನು ಎಲೆ ಎಲ್ಲ ಪ್ರೂನ್ ಮಾಡ್ಕೊಂಡಿದ್ದೀನಿ. ಅದು ಅಲ್ಲದೆ ಬಳ್ಳಿ ಥರ ಬರ್ತಾಯಿಲ್ಲ, ಇದು ಬುಷ್ ವೆರೈಟಿಯಾಗಿ ಬರ್ತಾಯಿದೆ. ಬುಷ್ ವೆರೈಟಿ ನಂಗೆ ಇಷ್ಟ ಆಗಲ್ಲ, ಬಳ್ಳಿ ಥರ ಬರಬೇಕು ಅಂತ. ಆಮೇಲೆ ಅದರಲ್ಲಿ ತುಳಸಿ ಗಿಡ ಸತ್ತೋಯ್ತು, ಬರಲಿಲ್ಲ. ಸತ್ತೋಯ್ತು ಅಂದರೆ ಬರಲೇ ಇಲ್ಲ, ಅದು ಹಳೆ ಗಿಡ ಆಗಿತ್ತು ಅಂತ ನಾನು ನಿಮಗೆ ಮೊದಲೇ ಹೇಳಿದ್ದೆ, ಬರಲಿಲ್ಲ. ಇದು ಬ್ರಹ್ಮಕಮಲ ಮಾತ್ರ ಚಿಗುರಿದೆ ನೋಡಿ, ಹೆಂಗೆ ಚಿಗುರಿದೆ ಅಂತ ನೋಡಿಸ್ತೀನಿ. ಯಾಕೆಂದರೆ ಇದು ಆಗಲೇ ಎಂಟತ್ತು ದಿನ ಆಯಿತು ನಾನು ಮಾಡಿ, ವಿಡಿಯೋ ಹಾಕೋದು ಲೇಟ್ ಆಗುತ್ತೆ ಅಂತ ಮೊದಲೇ ಹೇಳಿದ್ದೀನಿ. ಇದು ಆದಮೇಲೆ ಮತ್ತೆ ನಾನು ತೋರಿಸ್ತಾ ಇರೋದು ನೋಡಿ. ಈ ಕಡೆ ಒಣಗಿರೋ ಕೊಂಬೆ ಕಟ್ ಮಾಡಿದ್ನಲ್ಲ ನಾನು, ಅಲ್ಲಿಂದನೂ ಚಿಗುರು ಬರ್ತಾಯಿದೆ, ಆ ಕಡೆನೂ ಚಿಗುರು ಬರ್ತಾಯಿದೆ. ನೋಡಿ ಖುಷಿ ಆಯಿತು, ಅನ್ಯಾಯವಾಗಿ ಹೋಗ್ತಾ ಇತ್ತಲ್ಲ ರೋಡಲ್ಲಿ ಅಂತ ಅನಿಸ್ತು. ಇವಾಗ ನಾನು ಇಲ್ಲೊಂದು ಸ್ವಲ್ಪ ಇದು ಸೌಗಂಧಿಕ ಪುಷ್ಪ ಇದ್ದಾವಲ್ಲ, ಅವನ್ನೂ ಸ್ವಲ್ಪ ಬೇರು ಜಾಸ್ತಿ ಆಗಿದ್ದಾವೆ, ಅವನ್ನು ಒಂದು ಸರಿ ರಿಪೋರ್ಟ್ ಮಾಡ್ಕೊಂಡು ಗೆಡ್ಡೆಗಳು ಎಕ್ಸ್ಟ್ರಾ ಆಗಿರೋ ತೆಗಿಬೇಕು. ಅದನ್ನೆಲ್ಲ ಒಂದೊಂದೇ ಮಾಡ್ತೀನಿ. ಗಾರ್ಡನಲ್ಲಿ ಕೆಲಸ ಆಗದೇ ಇವತ್ತಿಗೆ ಮುಗೀತು ಅಂತ ಅನ್ನೋಂಗೆ ಇಲ್ಲ, ಒಂದಾದ ತಕ್ಷಣ ಒಂದು ಇದ್ದೇ ಇರುತ್ತೆ. ಅದು ಮಾಡ್ತಾನೆ ಇದ್ದಾಗ ನಮ್ಮ ಗಾರ್ಡನ್ ಚೆನ್ನಾಗಿರುತ್ತೆ. ಯಾಕೆಂದರೆ ಗೆಡ್ಡೆಗಳು ಬೆಳೆದು ದೊಡ್ಡವಾದಾಗ ಅವನ್ನು ರೀಪಾಟ್ ಮಾಡಬೇಕು, ಅಥವಾ ರೀಪಾಟ್ ಮಾಡಿರೋದು ಜಾಸ್ತಿ ವರ್ಷ ಆಗಿದ್ದರೆ ಅದನ್ನು ರೀಪಾಟ್ ಮಾಡ್ಕೋಬೇಕು. ಈ ಥರ ಎಲ್ಲ ಕೆಲಸ ಇದ್ದೇ ಇರುತ್ತೆ. ಒಂದೊಂದು ಸೀಸನಲ್ಲಿ ಒಂದೊಂದು ಗುಲಾಬಿ ಗಿಡ, ಇವಾಗ ಚಳಿಗಾಲ ಡ ನವಂಬರ್ ಡಿಸೆಂಬರ್ ಬಂದರೆ ಗುಲಾಬಿ ಗಿಡ ಕೇರಿಂಗು, ಶ್ರಾವಣ ಮಾಸದಲ್ಲಿ ಸಾಮಂತಿಗೆ ಗಿಡಗಳು ಕೇರಿಂಗು, ಆಮೇಲೆ ಫೆಬ್ರವರಿ ಅದರಲ್ಲೆಲ್ಲ ದಾಸವಾಳದ ಕೇರಿಂಗು, ಈ ಥರ ಒಂದಾಗತ್ಲೊಂದು ಇರುತ್ತೆ. ಅದ್ರ ಜೊತೆಗೆ ನಾವು ತರಕಾರಿನೂ ಬೆಳೆಸೋದ್ರಿಂದ ತರಕಾರಿ ಬೀಜಗಳು ಇಟ್ಕೋಬೇಕು. ಆ ಬೀಜಗಳು ಹಾಕಿರೋ ಸಸಿಗಳೂ ತೆಗೆದು ಸಸಿನೂ ಡಿವೈಡ್ ಮಾಡಿ ಅಲ್ಲಲ್ಲಲ್ಲಿ ನಾಟಿ ಮಾಡ್ಕೋಬೇಕು. ಆ ಸಸಿ ಇಡೋಕ್ಕೆ ಪಾಟ್ಗಳೆಲ್ಲ ರೆಡಿ ಮಾಡ್ಕೋಬೇಕು. ಈ ಥರ ಎಲ್ಲ ಒಂದಾಗತ್ಲೆ ಒಂದು ಕೆಲಸನೇ ಇರುತ್ತೆ, ಮಾಡ್ತಾನೇ ಇರ್ತೀವಿ. ಮಳೆ ಬಂದಾಗಂತೂ ಇನ್ನು ಸ್ವಲ್ಪ ಕೆಲಸ ತುಂಬ ನಿಧಾನ ಆಗ್ಬಿಡುತ್ತೆ ನಮಗೆ.
ಮಳೆ ಬಂದರೆ ಗಿಡಗಳು ಚೆನ್ನಾಗಿರುತ್ತೆ, ಆದರೆ ಮಳೇಲಿ ಕೆಲಸ ಮಾಡೋಕ್ಕೆ ಕಷ್ಟ ಆಗುತ್ತೆ, ರೀಪಾಟ್ ಮಾಡೋದು ಕಷ್ಟ. ಯಾಕೆಂದರೆ ಮಣ್ಣು ನೆಂದುಬಿಟ್ಟಿರುತ್ತಲ್ಲ, ಆವಾಗ ರೀಪಾಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ. ಒಂದಿನ ಬಂದು ಒಂದಿನ ಬಿಟ್ಟು ಒಂದಿನ ಬಂದಾಗ ಈಸಿ ಇರುತ್ತೆ. ಅಂಥ ದಿನ ನೋಡಿಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಬಿಳೀದು ರುದ್ರಾಕ್ಷಿ ಹೂವು ಎಲ್ಲ ಕಡಿತಾ ಇತ್ತಲ್ಲ, ಇವಾಗ ಆಪಿ ಇರೋದ್ರಿಂದ ಅದು ಕಡ್ದಿರ್ಲಿಲ್ವಲ್ಲ, ಆ ಹೂವನೂ ಇವಾಗ ಹತ್ತು ದಿನದಿಂದ ಕಡ್ದಾಕ್ತಾಯಿದೆ. ಅದ್ರ ಬೀಜ ಕೇಳ್ತಾಯಿದ್ದೀರಿ, ದಯವಿಟ್ಟು ಬೀಜ ನಾನು ಬೇರೆ ಕಡೆ ಕಳ್ಸೋಕ್ಕಾಗಲ್ಲ, ಇಲ್ಲಿ ಬಂದಾಗ ಬೇಕಾದ್ರೆ ನಾನು ಬೀಜ ಇದ್ದಾಗ ಕೊಡ್ತೀನಿ. ಅವು ನನಗೆ ಬೀಜನೇ ಸಿಕ್ಕಿರಲಿಲ್ಲ, ಹೋದ ಸರಿ ಪೂರ್ತಿ ಕಡ್ದುಬಿಟ್ಟಿತ್ತು. ಅವಿ ಬರೋಕ್ಕಿಂತ ಮುಂಚೆ ನನಗೆ ಆ ಗಿಡ ಐತೋ ಇಲ್ಲೋ ಅನ್ನೋ ಅಷ್ಟು ಕಡ್ದಾಕ್ಬಿಟ್ಟು ಇದು ಮಾಡಿದ್ದೆ. ಅದೇ ಹೂವು ನಾನು ಪಾಟಲ್ಲಿ ಅವು ಕಡ್ದಾಕಿರೋವನ್ನ ಬೀಜ ಗುಡಿಸ್ಬಿಟ್ಟು ಪಾಟಲ್ಲಿ ಹಾಕಿರೋವೇ ಸಸಿಗಳು ಬಂದು ಇವಾಗ ಹೂವು ಬಿಡ್ತಾ ಇರೋದು. ಅದು ಬೀಜ ಬಲಿದೇ ಇದ್ರೂ ಪಾಪ ಸಸಿ ಬಂದವು ಅವು. ಆಮೇಲೆ ಇದು ಗುಲಾಬಿ ಗಿಡ ನಾನು ಆರೆಂಜ್ ಕಲರು ಲಾಲ್ಬಾಗಿಂದ ತಂದ್ನಲ್ಲ, ಹೂವು ಎಲ್ಲ ಆಗೋದ್ಮೇಲೆ ಈ ಥರ ಹಳೆ ಎಲೆ ಒಂಥರ ಮುದುರ್ದಂಗೆ ಆಗಿರೋ ತೆಗೆದ್ಬಿಡಿ. ಇದನ್ನು ನಾನು ಇನ್ನೂ ಆ ಕಡೆ ಇಟ್ಟಿಲ್ಲ, ಗುಲಾಬಿ ಗಿಡಗಳೆಲ್ಲ ಇಟ್ಟಿದ್ದೀನಲ್ಲ, ಅಲ್ಲಿ ಶಿಫ್ಟ್ ಮಾಡಿಲ್ಲ, ಈ ಕಡೆಯೇ ಇರಲಿ. ಯಾಕೆಂದರೆ ಅವು ಗಿಡ ಡಲ್ಲಿದ್ದಾವೆ, ಅಲ್ಲಿಡೋದು ಬೇಡ, ಇದಕ್ಕೂ ಅದೇ ಥರ ಕಾಯಿಲೆ ಬಂದರೆ ಕಷ್ಟ ಅಂತೇಳ್ಬಿಟ್ಟು ನಾನು ಈ ಕಡೆ ಸೈಡ್ಗೆ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಚಿಗುರ್ತಾ ಇದೆ, ಚಿಗುರ್ಬಿಟ್ಟು ಮೊಗ್ಗಾಗ್ಬೋದು ನೆಕ್ಸ್ಟು. ಆಮೇಲೆ ಇಲ್ಲಿಗೆ ಕ ಸಾ ಇದು ಕ ದಾಸವಾಳದ ಕಟಿಂಗ್ಸ್ ಎಲ್ಲ ಈ ಕಡೆ ಇಟ್ಕೊಂಡಿದ್ದೀನಲ್ಲ, ಅವು ಚೆನ್ನಾಗಿ ಸೆಟ್ಟಾಗಿದ್ದಾವೆ. ಈ ಕಡೆ ಬಿಸಿಲೂ ಚೆನ್ನಾಗಿ ಬರುತ್ತೆ, ಮಳೆ ನೀರು ಚೆನ್ನಾಗಿ ಬೀಳುತ್ತೆ. ಚಿಕ್ಕ ಚಿಕ್ಕ ಪಾಟ್ಗಳಲ್ವ, ಮಳೆ ನೀರು ಬಿದ್ದಷ್ಟು ಕಟಿಂಗ್ಗಳು ಬೇಗನೆ ಚಿಗುರುತ್ತೆ. ನಾನು ದೊಡ್ಡ ದೊಡ್ಡವಾಗಿರೋವೆಲ್ಲ ಸುಮಾರು ಎಂಟತ್ತು ತಿಂಗಳ ಕೆಳಗಡೆ ಇಟ್ಟಿರೋ ಕಟ್ಟಿಂಗು, ಚಿಕ್ಕ ಚಿಕ್ಕವೆಲ್ಲ ಮೊನ್ನೆ ಮೊನ್ನೆ ಇಟ್ಕೊಂಡಿರೋ ಕಟಿಂಗು. ಅದರಲ್ಲಿ ಎಲ್ಲ ಕಟಿಂಗು ಬಂದಿರಲ್ಲ, ಮೂರು ನಾಲ್ಕು ಇಟ್ಟಾಗ ಒಂದು ಎರಡನ್ನ ಸಕ್ಸಸ್ ಆಗುತ್ತೆ. ಅದಕ್ಕೆ ಕಟಿಂಗ್ ಇಟ್ಕೋಬೇಕು. ಇವು ಯಾವ್ಯಾವ ಕಟಿಂಗು ಅಂತ ನಂಗೆ ಗೊತ್ತಿಲ್ಲ. ನಾನು ಒಂದು ನಾಲ್ಕು ಗಿಡ ಹೋಯ್ತಲ್ಲ, ಅಕಸ್ಮಾತ್ ಅದ್ರ ಕಟಿಂಗ್ ಇದ್ದಾಗ ಹೂವು ಬಿಟ್ಟಾಗ ಗೊತ್ತಾಗುತ್ತೆ ಅಂತ ನಾನು ಕಟ್ ಮಾಡಿರಲ್ಲ, ಕಟಿಂಗೆಲ್ಲ ಇಟ್ಟಿರ್ತೀನಿ. ಇವಾಗ ಆ ನಾಲ್ಕು ಗಿಡದಲ್ಲಿ ಕಟಿಂಗ್ ಏನಾದ್ರು ನಂಗೆ ಚಿಗುರು ಬಂದರೆ ಗಿಡ ಉಳ್ದಂಗೆ ಆಗುತ್ತೆ, ನೋಡಬೇಕು. ಅವು ಹೂವು ಬಿಡೋವರೆಗೂ ನಮಗೆ ಅದ್ರ ಗೊತ್ತಾಗಲ್ಲ. ಇಲ್ಲಿ ಇಟ್ಟಿದ್ದೀನಿ ಎಲ್ಲನೂ, ದಾಸವಾಳ ಸುಮಾರು ಕಟಿಂಗ್ ಇಟ್ಟಿದ್ದೀನಿ, ಹೂವು ಬರೋವರೆಗೂ ಗೊತ್ತಾಗಲ್ಲ. ನೋಡಿ ಇವಾಗ ತೋರಿಸ್ತಾ ಇದ್ದೀನಿ ನಾನು. ಇದು ಕಟಿಂಗು. ಕಟಿಂಗ್ ಇಡಬೇಕಾದ್ರೆ ಇದನ್ನು ನಾವು ಹಂಗೆ ಇಡ್ಬೋದು. ಇದು ಬೇರು ಬಂದಿರೋದು, ನೀರಲ್ಲಿ ಬೇರು ಬರುತ್ತಲ್ವ ಅದು. ಇದು ಇದು ಬೆ ನೀರು ಈ ಥರ ಇಷ್ಟು ಬೇರು ಬಂದಕ್ಕಿನ್ನೂ ಇನ್ನೂ ಕಮ್ಮಿ ಬೇರಿದ್ದಾಗಲೇ ನೀವು ರಿಪೋರ್ಟ್ ಮಾಡ್ಕೋಬೋದು. ನಾನು ತೋರ್ಸೋಕ್ಕಾಗಿ ಇಷ್ಟು ಬೇರು ಬಂದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬೇರು ನೀರಲ್ಲಿ ಬರಬೇಕು ಅಂದರೆ ಸುಮಾರು ತಿಂಗಳಾಗುತ್ತೆ. ಅದರಿಂದ ನೀವು ಕಟಿಂಗ್ ಇಟ್ಕೊಳ್ಳೋದೇ ವಾಸಿ. ಬೇರು ಬರಬೇಕು ಅಂದರೆ ಸುಮಾರು ಒಂದೂವರೆ ಎರಡು ತಿಂಗಳು ಮೂರು ತಿಂಗಳು ಕೂಡ ಆಗ್ಬೋದು. ಅಂದರೆ ಡೈಲಿ ನೀರು ಚೇಂಜ್ ಮಾಡಬೇಕು. ನೀವು ಒಂದು ಎರಡು ದಿನ ನೀರು ಚೇಂಜ್ ಮಾಡಿಲ್ಲ ಅಂದರೆ ಬೇರು ಕೊಳ್ತೋಗುತ್ತೆ, ಒಂದು ಬಂದಿರೋ ಬೇರು ಕೊಳ್ತೋಗುತ್ತೆ. ಅದರಿಂದ ನೀವು ಬೇರು ಬರೋವರೆಗೂ ಬಿಡೋದಕ್ಕಿಂತ ಕಟಿಂಗ್ ನೋಡಿ ಆ ಥರ ಇಟ್ಬಿಡ್ಬೋದು, ಸುಮ್ಮನೆ ಸಿಗಿಸ್ಬಿಡ್ಬೋದು. ಬೇರು ಆ ಥರ ಮಾಡೋಕ್ಕಾಗಲ್ಲ, ಬೇರು ಡಿಸ್ಟರ್ಬೇ ಮಾಡಬಾರ್ದು. ಅದು ನೀರಲ್ಲಿ ಬಂದಿರೋ ಬೇರು ತುಂಬ ಸೂಕ್ಷ್ಮ ಇರುತ್ತೆ, ಡೆಲಿಕೇಟ್ ಇರುತ್ತೆ. ಅದನ್ನು ನಾವು ಬೇರು ಎಲ್ಲೆವರೆಗಿದೆಯೋ ನೋಡ್ಕೊಂಡು ಮಣ್ಣು ಇದು ಮಾಡಿಬಿಟ್ಟು ನಿಧಾನವಾಗಿ ಆ ಬೇರು ಮುಚ್ಕೊಳ್ಳಂಗೆ ಮಣ್ಣು ಹಾಕಬೇಕು. ಈ ಥರ ಮಾಡ್ಕೋಬೇಕು. ಅದು ಅಲ್ಲದೆ ನೀವು ದೊಡ್ಡ ಪಾಟಿಗೆ ರಿಪಾಟ್ ಮಾಡ್ಕೋಬೇಡಿ. ಸಣ್ಣ ಗಿಡಗಳ್ನ ದೊಡ್ಡ ಪಾಟಿಗೆ ರಿಪಾಟ್ ಮಾಡ್ಕೊಂಡಾಗ ಈ ಮಳೆ ಬರೋದ್ರಿಂದ ನೀರು ಜಾಸ್ತಿಯಾಗಿ ಕೊಳೆಯೋ ಚಾನ್ಸ್ ಇರುತ್ತೆ. ನೀವು ಆದಷ್ಟು ಚಿಕ್ಕದು ಮೀಡಿಯಮ್ ಆಗಿರೋ ಪಾಟಲ್ಲಿ ರಿಪಾಟ್ ಮಾಡ್ಕೊಳ್ಳಿ. ಅದು ಬೆಳೆದು ಕೆಳಗಡೆವರೆಗೂ ಬೇರು ಬಂದಾಗ ನಿಮ್ಗೆ ಯಾವ ಪಾಟಲ್ಲಿ ಬೇಕೋ ಆ ಪಾಟಲ್ಲಿ ರಿಪಾಟ್ ಮಾಡ್ಕೋಬೋದು. ಆವಾಗ ಇನ್ನೂ ಬೇರು ಚೆನ್ನಾಗಿ ಡೆವಲಪ್ ಆಗಿರುತ್ತಲ್ಲ, ಗಿಡ ಚಾ ಸಾಯೋ ಚಾನ್ಸ್ ಇರೋಲ್ಲ, ಬದುಕುತ್ತೆ. ಇಷ್ಟು ಬೇರು ಬಂದಾಗ ನೀವು ಚಿಕ್ಕ ಪಾಟಲ್ಲಿ ಇಟ್ಕೊಳ್ಳಿ. ಅದಕ್ಕೆ ಈ ವಿಡಿಯೋ ಮಾಡಿ ತೋರಿಸಿದ್ದೀನಿ. ಅವ್ರು ಕೇಳಿ ತುಂಬ ದಿನ ಆಯಿತು, ಲೇಟ್ ಆಯಿತು, ಸಾರಿ. ಯಾಕೆಂದರೆ ನನಗೆ ಆ ಆ ವಿಡಿಯೋ ಮಾಡೋಕ್ಕದು ಸಿಗಬೇಕಲ್ವ, ಬೇರಿರೋದೇ ಸಿಗಬೇಕು, ಎಲ್ಲ ಆಗಬೇಕು. ಅದೆಲ್ಲ ಆದಮೇಲೇ ನಿಮಗೆ ಮಾಡಿ ತೋರ್ಸೋಕ್ಕಾಗುತ್ತೆ. ಬಾಯಲ್ಲಿ ಹೇಳಿದ್ರೆ ಗೊತ್ತಾಗಲ್ಲ ಅಂತ ನಾನು ಅದೆಲ್ಲ ರೆಡಿ ಆದಮೇಲೆ ನಿಮಗೆ ವಿಡಿಯೋ ಮಾಡೋದು. ಅದು ಕಟಿಂಗು ಬೇರೆಯವ್ರಿಗೆ ಬೇಕು ಅಂತೇಳಿದರು, ಕಟ್ ಮಾಡಿ ಇಟ್ಟಿದ್ದೀನಿ. ನಾನು ಮಾತ್ರ ಬಂದ ತಕ್ಷಣ ಆ ಕಟಿಂಗ್ ಇಟ್ಟಿರೋ ನೀರು ಚೇಂಜ್ ಮಾಡೇ ನೆಕ್ಸ್ಟ್ ಕೆಲಸ ಮಾಡ್ತೀನಿ. ನೋಡಿ, ಇದು ಎಪ್ಸಮ್ ಸಾಲ್ಟು. ನೀವು ಗಿಡ ರಿಪಾಟ್ ಮಾಡಿದಾಗೂ ಮಾಡಬೇಕು, ಈ ಥರ ಚಿಕ್ಕ ಗಿಡ ನಾವು ಇಟ್ಟಾಗ ಕೂಡ ಎಪ್ಸಮ್ ಸಾಲ್ಟ್ ಹಾಕಬೇಕು. ಹಾಕೋದ್ರಿಂದ ಬೇರು ಬೇಗ ಸೆಟ್ ಆಗೋಕ್ಕೆ ಸರಿ ಹೋಗುತ್ತೆ. ಅದರಿಂದ ಎಪ್ಸಮ್ ಸಾಲ್ಟ್ ತರಿಸ್ಕೊಳ್ಳಿ, ಅದೇನು ಜಾಸ್ತಿ ಕಾಸ್ಟ್ಲಿ ಇರೋಲ್ಲ, ಸುಮಾರು ದಿನ ಬರುತ್ತೆ. ಯಾವಾಗೋ ರಿಪಾಟ್ ಮಾಡಿದಾಗ ಅಥವಾ ಸಸಿಗಳು ಇಟ್ಟಾಗ ಮಾತ್ರ ಬೇಕಾಗುತ್ತೆ. ನೋಡಿ, ಇದನ್ನು ಈ ಥರ ಹಾಕಿ ನೀರು ಹಾಕಿ ಇಟ್ಟಿದ್ದೀನಿ ನಾನು. ಬೇರು ಬರೋಷ್ಟೊತ್ತಿಗೆ ಅಷ್ಟೇ ಎಲೆ ಬಂದಿರೋದು, ತುಂಬ ಎಲೆ ಬರಲ್ಲ, ಯಾಕೆಂದರೆ ನೀರಲ್ಲಲ್ವ, ನಿಧಾನವಾಗಿ ಬರುತ್ತೆ. ಫಸ್ಟ್ ಎಲೆ ಬಂದು ಆಮೇಲೆ ಬೇರು ಬಿಟ್ಕೊಳ್ಳುತ್ತೆ. ಅದರಿಂದ ಎಲೆಗಳು ಬೇಗ ದೊಡ್ಡವಾಗಲ್ಲ ಅದರಲ್ಲಿ. ಇದು ರೀಪಾಟ್ ಮಾಡಿದ್ಮೇಲೆ ಕೂಡ ಸುಮಾರು ದಿನ ತಗೊಳುತ್ತೆ, ಯಾಕೆಂದರೆ ಸೆಟ್ ಆಗಬೇಕಲ್ವ, ನೀರಿಂದ ಮಣ್ಣಿಗೆ ಬಂದು ಸೆಟ್ ಆಗಬೇಕದು. ನೋಡಿ, ಈ ಥರ ಎಲ್ಲನ ಮರದ ಕೆಳಗಡೆ ನೆರಳಿರೋ ಕಡೆ ಇಟ್ಕೊಳ್ಳಿ ಒಂದು ವಾರ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.